Director Martin Scorsese, George Lucas and the Film Heritage Foundation have partnered to restore Indian filmmaker Girish Kasaravalli's nineteen seventy-seven film Ghata Shraddha. The landmark Kannada film is based on a novella by U R Ananthamurthy. The written work left a deep impression on director Girish Kasaravalli.
SION Kannada ವೀಕ್ಷಕರೇ, ಇವತ್ತಿನ ವಿಶೇಷ ಕಾರ್ಯಕ್ರಮ ಏನು ಅಂತಂದರೆ ಘಟಶ್ರಾದ್ಧ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆಕಂಡಂತಹ ಚಿತ್ರ. ಇದಕ್ಕೀಗ ಒಂದು ಐವತ್ತು ವರ್ಷಗಳ ಸಂಭ್ರಮ. ಈ ಸಂಭ್ರಮ ಜೊತೆಗೆ ಇನ್ನೊಂದು ಏನು ವಿಶೇಷ ಏನು ಅಂತಂದರೆ, ಈ ಚಿತ್ರವನ್ನು ಮಾರ್ಟಿನ್ ಸೂಸ್ ಮತ್ತು ಫಿಲ್ಮ್ ಫೌಂಡೇಶನ್, ಹಬ್ಸನ್ ಲುಕಾಸ್ ಫ್ಯಾಮಿಲಿ ಫೌಂಡೇಶನ್, ಈ ಎರಡೂ ಸಂಸ್ಥೆಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಚಿತ್ರವನ್ನು ಪುನರುಜ್ಜೀವನಗೊಳಿಸಿ ವೆನೀಸ್ ಫಿಲಮ್ ಫೆಸ್ಟಿವಲ್ನಲ್ಲಿ ಪ್ರದರ್ಶನ ಮಾಡಿದರು. ನಂತರ ಅನೇಕ ಅಂತಾರಾಷ್ಟ್ರೀಯ ಪ್ರದರ್ಶನಗಳು ಆಗಿವೆ. ಬೆಂಗಳೂರಿನಲ್ಲಿ ನಿನ್ನೆ ನ್ಯಾಷನಲ್ ಆರ್ಟ್ ಗ್ಯಾಲರಿಯಲ್ಲಿ ಒಂದು ವಿಶೇಷ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಇದರಲ್ಲಿ ಅನೇಕ ಸಾಹಿ ಸಾಹಿತಿಗಳು, ಸಿನಿಮಾಸಕ್ತರು, ಗಿರೀಶ್ ಕಾರ ಕಾಸರವಳ್ಳಿಯವರ ಅಭಿಮಾನಿಗಳು ಈ ಚಿತ್ರವನ್ನು ವೀಕ್ಷಣೆ ಮಾಡಿ ತಮ್ಮ ಅಭಿಪ್ರಾಯನ ದಾಖಲಿಸಿದ್ದಾರೆ. ಐವತ್ತು ವರ್ಷಗಳ ನೆನಪನ್ನು ಅವರು ಮತ್ತೆ ನೆನಪಿಸ್ಕೊಂಡಿದ್ದಾರೆ. ಅದು ಹೇಗಿತ್ತು ಅಂತ ಹೇಳಿ ಒಂದು ವಿಶೇಷ ಕಾರ್ಯಕ್ರಮ ನಮ್ಮದು.
ಸಿಯಾನ್ ಕನ್ನಡ ವೀಕ್ಷಕರೇ, ಕನ್ನಡದ ಹೆಸರಾಂತ ನಿರ್ದೇಶಕ ಗಿರೀಶ್ ಕಾಸರವಳ್ಳಿಯವರ ಮೊದಲ ಚಿತ್ರ ಘಟಶ್ರಾದ್ಧ, ಅದು ಸ್ವರ್ಣ ಕಮಲ ಪ್ರಶಸ್ತಿಯನ್ನು ಪಡೆದಂತಹ ಚಿತ್ರ. ಇವತ್ತು ಅದರ ರಿಸ್ಟೋರ್ ಆಗಿದೆ. ಇವತ್ತು ಆ ಸಂದರ್ಭದಲ್ಲಿ ಗಿರೀಶ್ ಕಾಸರವಳ್ಳಿ ಅವರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ. ಸರ್ ಸರ್ ಇವತ್ತು ರಿಸ್ಟೋರ್ ಆಗಿದೆ.
ನಮಸ್ಕಾರ ನಮಸ್ಕಾರ. ಹಾಂ
ಆ, ತಮ್ಮ ಚೊಚ್ಚಲ ಚಿತ್ರ ಇವತ್ತು ಇದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಿಸ್ಟೋರ್ ಆಗ್ತಾ ಇದೆ.
ಹಾಂ ಹೌದು.
ಯಾವೆಲ್ಲ ಬದಲಾವಣೆಗಳನ್ನ ಕಾಣಬಹುದು, ಟೆಕ್ನಿಕಲಿ ಯಾವ ರೀತಿ ಇರುತ್ತೆ ಸರ್?
ರೆಸ್ಟೋರ್ ಆದ ಪ್ರಿಂಟಲ್ಲಿ ನೀವು ಒರಿಜಿನಲ್ ಏನಿತ್ತು ಹಾಗೇ ಇರಬೇಕು, ಒಂದು ಚೂರನ್ನು ಅದು ಬದಲಾಯಿಸಬಾರ್ದು ಅಂತ. ಇನ್ಫ್ಯಾಕ್ಟ್ ನಾನೊಂದು ಎರಡು ಚಿಕ್ಕ ಚಿಕ್ಕ ಸಜೆಷನ್ಸ್ ಕೇಳಿದಾಗ ಅದು ಮಾಡೋಕ್ಕಾಗಲ್ಲ ಅಂತಂದರು, ಒರಿಜಿನಲ್ ಇದ್ದು ಹೇಗೆ ಇರಬೇಕು ಅಂತ. ಹಾಗಾಗಿ ಫಿಲ್ಮಿನ ಬಾಡಿಲೇನು ಹೆಚ್ಚು ಇದ್ದಿಲ್ಲ, ಬಟ್ ರೆಸ್ಟೋರ್ ಆದಾಗ ಅದರ ಬ್ಲ್ಯಾಕ್ ಲೆವೆಲ್ ಜಾಸ್ತಿ ಆಗಿರುತ್ತೆ, ಸೌಂಡ್ ಕ್ಲೀನ್ ಮಾಡಿದ್ದಾರೆ. <clears throat> ಅಂತ ಎಸ್ಪೆಷಲಿ ಘಟಶ್ರಾದ್ದದಲ್ಲಿ ಆವಾಗ ಸೌಂಡೆಲ್ಲ ಅರ್ಧ ಬೆಂಗಳೂರು ಅರ್ಧ ಚೆನ್ನೈ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಅದರ ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಅವರು ಅದನ್ನು ಚೆನ್ನಾಗಿ ಮಾಡಿದ್ದಾರೆ, ಅದು ಮಾಡಿದ್ದಾರೆ. ನಾನು ಇದನ್ನು ವೆನಿಸಲ್ಲಿ ನೋಡಿದ್ದು. ಆಮೇಲೆ ಬೆಂಗ್ಳೂ ಇಂಡಿಯಾದಲ್ಲೇ ಟ್ರಿಕ್ ಕಲ್ಕಟ್ಟ ಫೆಸ್ಟಿವಲ್ಲು, ಬಾಂಬೆ ಫೆಸ್ಟಿವಲ್ ಎಲ್ಲ ನೋಡಿದೆ. ತ್ರಿವೇಂದ್ರಮಲ್ಲಿ ಚೆನ್ನಾಗಿದೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅನ್ನಿಸ್ತು.
It's not about the text of the film or the text of the story which it's based on, because you've already seen the film and many of you might have read the original story as well. What I'm looking at now is, you know, I mean, this whole program is titled as Legacy of uh, Girish Kasaravalli. What does legacy mean? Legacy, basically, we know in, in India we call it the parampara. In a sense, it is called about parampara. Or in the Western terms, in Western aesthetic terms, legacy is about what um, in the long term it remains with you, how that you know, it takes forward the civilization and uh, how does it contribute to the civilizational evolution.
Of course ನಾನು ತುಂಬ ಹಿಂದೆ ನೋಡಿದ್ದು ಫಿಲ್ಮ್ ಇದು ಘಟಶ್ರಾದ್ಧ. ನನಗೆ ಫಸ್ಟ್ ಟೈಮು ಅಂದರೆ ಆರ್ಟ್ ಫಿಲ್ಮ್ ನೋಡಿದ್ರೊಳಗೆ ನಾನು ಸಂಸ್ಕಾರನೂ ನೋಡಿದ್ದೀನಿ, ಕಾಡು ನೋಡಿದ್ದೀನಿ, ಇವೆಲ್ಲ. ನನಗನ್ಸಿದ್ದು it was an extraordinary film ಅಂತ. ಗ ಅದು ಘಟಶ್ರಾದ್ಧ. ಒಂದು ಈಗಾಗಲೇ ನಾನು ಗಿರೀಶು ಈ ಸ ರಿಸ್ಟೋರ್ ಮಾಡಿದ್ದು ಕಾರಣ Martin Scorsese, one of the finest directors in the world, ಅವರು ಈ ಫಿಲ್ಮನ್ನು ರಿಸ್ಟೋರ್ ಮಾಡಬೇಕು ಅಂತಂದರೆ you can imagine, Martin Scorsese ಜಗತ್ತಿನ ಖ್ಯಾತ ಒಬ್ಬ ಡೈರೆಕ್ಟರು. ಅವರು ರಿಸ್ಟೋರ್ ಮಾಡಬೇಕು ಅಂತಂದರೆ ಖಂಡಿತ ಇದರಲ್ಲಿ ಸಾ ಲೈಟಿಂಗ್ ಇರಬೇಕು, ಇವೆಲ್ಲನೂ ಒಂದು ಸೇರಿಕೊಂಡು ಒಂದು ಸಿನಿಮಾ ಆಗ್ತದೆ. ಸೊ ಅದನ್ನೆಲ್ಲ ಇವತ್ತು ನಾನು ನೋಡಿದಾಗ ಒಂದು ಗಿರೀಶ್ ಸುಮಾರು ನಲವತ್ತೈದು ವರ್ಷದ ಹಿಂದೆ ಮಾಡಿದರು ಅಂತಂದಾಗ you can imagine he was a very young boy then.
Very young boy. ಇಷ್ಟು ಒಂದು ದೊಡ್ಡ ಗಾತ್ರದ ಫಿಲ್ಮು, ಇಷ್ಟೊಂದು ದೊಡ್ಡ ಒಂದು ಅದರ ಘಟಶ್ರಾದ್ದ ಏನು you are Ananthamurthy ಬರೆದಿದ್ದಾರೆ, ಅದರ ಸಾಹಿತ್ಯ ಎಷ್ಟೊಂದು ವಂಡರ್ಫುಲ್ ಇದೆ, ಡೀಪ್ ಆಗಿದೆ. ಅದನ್ನು ತಗೊಂಡು ಅವರು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಅವರು ಆವಾಗ ವಿಷನ್ ಎಷ್ಟು ಇರಬೇಕು ನೋಡಿ ಅವರು. He must be a great visionary.
ನನ್ನ ಸಿನಿಮಾಗಳಲ್ಲಿ ಇಮೇಜ್ ಕಟ್ಟುವ ಕ್ರಮವನ್ನು ನಾವು ಚರ್ಚಿಸ್ತಾ ಹೋಗಿದ್ದೀವಿ. ಇದು ಯಾಕೆ ಚರ್ಚಿಸ್ತಾ ಹೋಗಿದ್ದೀವಿ ಅಂತಂದ್ರೆ, ನಮ್ಮ ಭಾರತೀಯ ಸಂದರ್ಭದಲ್ಲಿ ಎಲ್ಲ ಸಿನಿಮಾ ವ್ಯಾಖ್ಯಾನಗಳಲ್ಲೂ ಕಥೆಯ ವ್ಯಾಖ್ಯಾನ ಇರುತ್ತೆ, ವಸ್ತುವಿನ ವ್ಯಾಖ್ಯಾನ ಇರುತ್ತೆ. ಆದರೆ ಸಿನಿಮಾ ಕಥೆಯ ಅಲ್ಲ. ಸಿನಿಮಾ ಅಂತಂದ್ರೆ ನನಗೆ ಅದು ಇಮೇಜ್ ಮೂಲಕ ಕಟ್ಟುವ ಒಂದು ಕಾವ್ಯ, ದೃಶ್ಯ ಕಾವ್ಯ. ಆದ್ರಿಂದ ನಾವು ಇಮೇಜನ್ನೇ ನಾವು ಡಿಸ್ ಡೆಸಿಫರ್ ಮಾಡದೇ ಇದ್ರೆ ಅದನ್ನು ಸಿನಿಮಾ ಹೇಗೆ ಅರ್ಥ ಮಾಡ್ಕೋತಾ ಇದ್ದೀವಿ ನಾವು ಅಂತ ಹೇಳಿ. ಹಾಗಾಗಿ ಆ ದೃಶ್ಯವನ್ನು ಕಟ್ಟುವ ಕ್ರಮದಲ್ಲಿ, ಇಮೇಜ್ ಕಟ್ಟುವ ಕ್ರಮದಲ್ಲಿ ಒಂದು ರೀತಿಯ ಪಾಲಿಟಿಕ್ಸ್.
ಅಂತನೂ ಬಹುಶಃ ಇಡೀ ದೇಶದಲ್ಲೇ ಈ ಬ್ರಾಹ್ಮಣರು ಕೃಷಿಕರಾಗಿರೋಂಥದ್ದು ಆ ಮಲೆನಾಡು ಆ ಕಡೆ ಭಾಗ ಮಾತ್ರ. ಹಾಗಾಗಿ ಇದು ಕೃಷಿಯ ಒಂದು ಹಿನ್ನೆಲೆ ಇಲ್ಲದೆ ಇರ್ಬೋದು. ಆ ಮಲೆನಾಡಿನಲ್ಲಿರ್ತಕ್ಕಂಥ ಆ ಬದುಕು ನಾವು ಆ ಯಮುನಕ್ಕನ ಯಮುನಕ್ಕನಂಥವ್ರು ಭಾಳಷ್ಟು ಜನ ನಾವು ನೋಡಿದ್ವಿ ಅಲ್ಲಿ. ಹಾಗಾಗಿ ಅವರೆಲ್ಲರ ನೋವು ನಮಗೆ ಬಹುಶಃ ಆ ಸಂದರ್ಭದಲ್ಲಿ ಆ ನೋವೇ ಅಲ್ಲ ಅನಿಸ್ತಾ ಇತ್ತು ಕಾಣುತ್ತೆ. ಈಗ ಆ ನೋವು ಅಷ್ಟು ಗಾಢವಾಗಿದೆಯಲ್ಲ ಅಂತ ಒಂದು ಮಹಿಳೆಯರು ಅಷ್ಟು ಒಂದು ಯಾಕೆ ತೋರಿಸ್ಕೊಳ್ತಿರ್ತಿಲ್ಲ ಈ ಥರದ ನೋವು. ನಮ್ಮ ಆ ಬ್ರಾಹ್ಮಣರ ಒಂದು ಇದರಲ್ಲಿ ಭಾಳಷ್ಟು ಜನ ಇದ್ದರು, ವಿಧಿಯವರಾಗಿದ್ದಂಥವ್ರು, ಯಮುನಕ್ಕರು. ಹಾಗಾಗಿ ಆ ಒಂದು ಇದನ್ನ ಒಂದು ಇಷ್ಟೊಂದು ಕಲಾತ್ಮಕವಾಗಿ ನಮ್ಮಂಥ ಒಬ್ಬ ಈ ಸೈಂಟಿಸ್ಟ್ಗಳಿಗೂ ಕೂಡ ಅರ್ಥ ಮಾಡೋಂಥದ್ದು ಅದು ನನಗೆ ವಿಶೇಷವಾಗಿ ನಾನು ಆ ಭಾಗದವನೇ ಆಗಿರೋದ್ರಿಂದ ನನಗೊಂದು ರೀತಿ ಆ ಹೊಸ ನಮ್ಮ ಜೀವನ, ನಮ್ಮ ಬದುಕು, ಆ ಬ್ರಾಹ್ಮಣರ ಕುಟುಂಬದ ಮಹಿಳೆಯರ ಒಂದು ನೋವು ಹೊಸ ರೀತಿ ತಳಮಳ ಹೊಸ ರೀತಿ ನೋಡಂಗಾಗಿದೆ. Really thankful to Girish and National Gallery of Modern Arts ಇದನ್ನ ಈ ಥರ ತರ್ತಿರೋಂಥದ್ದು.
ಭಾಳ ದಿವಸಗಳ ಹಿಂದೆ ಕಲಬುರಗಿ ಬಂದಾಗ ಭೇಟಿಯಾಗಿದ್ದರು. ಈಗ ಸಿನಿಮಾ ನಡೀತಾ ಇದೆ ಅಂತ ಕೇಳಿ ಬಂದೆ. You are ಅನಂತಮೂರ್ತಿಯವರು ಆಗಿನ ಆ ಪಾರಂಪರಿಕ ಮತ್ತು ಸಂಪ್ರದಾಯದ ವಿರುದ್ಧ ಅದನ್ನು ಬಿಚ್ಚಿಡೋದಿಲ್ಲ. ಲೇಖಕರಿಗೆ ಭಾಳ ಧೈರ್ಯ ಇತ್ತು ಮತ್ತು ಆಧುನಿಕತೆ ಆಧುನಿಕ ಆಧುನಿಕತೆಯ ಕಡೆಗೆ ಸಮಾಜ ಹೊರಡ್ತಾನಂತ ಸುಳುವನ್ನು ಅನಂತಮೂರ್ತಿಯವರು ಕೊಟ್ಟಿದ್ದರು. ಅದನ್ನೇ ಗಿರೀಶ್ ಕಾಸರವಳ್ಳಿಯವರು ಸಿನಿಮಾ ರೂಪದಲ್ಲಿ ತಂದು, ಸಿನಿಮಾ ಬಹಳ ಆರ್ಟಿಕುಲೇಟ್ ಇದೆ ಮತ್ತು ಆ ಮಗುವಿನ ಪಾತ್ರ ಇದೆಯಲ್ಲ, ಭಾಳ ಚೆನ್ನಾಗಿದೆ ಮಗುವಿನ ಪಾತ್ರ. ಸಮಾಜ ಯಾವ ಥರ ವರ್ತನೆ ಮಾಡ್ತದೆ ಇಂಥದಕ್ಕೆಲ್ಲ ಅನ್ನೋದನ್ನು ನಾವು ನೋಡ್ಬೋದು ಸಿನಿಮಾದಲ್ಲಿ. ಒಟ್ಟಾರೆ ಗಿರೀಶ್ ಕಾಸರವಳ್ಳಿಯವರು ಇಂಥ ನಲವತ್ತೈದು ವರ್ಷಗಳ ನಂತರ ಕೂಡ ಸಿನಿಮಾ ಜೀವಂತವಾಗಿದೆ ಮತ್ತು ವಾಸ್ತವಿಕವಾಗಿದೆ ಅನ್ನೋದನ್ನು ನಾವು ಅರಿಬೇಕಾಗ್ತದೆ.
ಇಲ್ಲಿ ಮಹಿಳೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.